karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಿಮಗೆ ಬೇನಾಮಿ ಆಸ್ತಿ ಕೊಡ್ಸಿರೋರು ನೀವು ಇಲ್ಲಿ ಖರೀದಿ ಮಾಡಿದ್ರಲ್ಲ ಆರು ತಿಂಗಳಿಂದ ಮುಂಚೆ, ಯಾರ್ಯಾರ ಹೆಸರಲ್ಲಿ ಖರೀದಿ ಮಾಡಿದ್ದೀರಲ್ಲ ಅವೆಲ್ಲ ದಾಖಲೆ ತೆಗ್ದಿದ್ದೇನೆ. ಯಾರು ಇವರೆಲ್ಲ? ಯಾರು ಇವರು? ಡಿ ಸಿ ಸಾಹೇಬ್ರೆ, ನಿಮ್ಮ ಬೇನಾಮಿಗಳು ಯಾರಿಗಾರ ಎದುರಿಸ್ತೀರಿ ಸ್ವಾಮಿ? ಯಾರು ನಿಮ್ನೆಲ್ಲ ಕುಂಡ್ರಿಸ್ಕೊಂಡಿದ್ರಲ್ಲ ಅವ್ರು ಯಾರು? ಎರಡ್ ಸಾವಿರದ ಏಳ್ನೂರ ಎಕರೆ ಭೂಮಿ ಇದೆ ಅಂತ ಹೇಳಿ ನೀವೇನೆ ಮಾಧ್ಯಮದಲ್ಲಿ ಕೊಟ್ಟಿದ್ರಿ. ಇವತ್ತು ಐನೂರ ಎಕರೆ ಏಳ್ನೂರ ಎಕರೆ ಭೂಮಿ ಇದೆ ಅಂತ ಹೇಳ್ತೀರಿ. ಎಲ್ಲಾಯ್ತು ಮಿಕ್ಕಿದ್ದು ಸರ್ಕಾರಿ ಗೋಮಾಳ ಜಮೀನು? ಜಿಲ್ಲಾಧಿಕಾರಿಗಳೇ, ಯಾರ ಜೋಬ್ಗೋಯ್ತು? ಯಾರ ಹೆಸರಿಗೋಯ್ತು? ಯಾವ ಬೇನಾಮಿ ಹೆಸರಿಗೆ ನೀವು ಅದನ್ನ ಮಾಡ್ಕೊಟ್ಟಿದ್ದೀರಿ? ತನಿಖೆ ಆಗ್ಲಿ. ನಿಮ್ಮ ಬೇನಾಮಿ ಅಂತ ಹೇಳಿ ಇದು ನಾನ್ ಹೇಳ್ತಾ ಇಲ್ಲ, ನೀವು ಕುಂಡ್ರಿಸ್ಕೊಂಡಿದ್ರಲ್ಲ ನಿಮ್ ಕಚೇರಿನಲ್ಲಿ, ಆ ಏಜೆಂಟ್ಗಳು ಹೇಳ್ತಾ ಇದ್ದಾರೆ. ಸೋಕಾಲ್ಡ್ ಏಜೆಂಟ್ಗಳು ಇದು ಜಿಲ್ಲಾಧಿಕಾರಿಗಳಿಗೆ ನಾವು ಜಮೀನ್ ಕೊಡ್ಸಿರೋದು ಅಂತ ಹೇಳಿ ನಿಮ್ ಎದುರುಗಡೆ ಕೂತಿದ್ರಲ್ಲ ಅವ್ರು ಹೇಳ್ತಾ ಇದ್ದಾರೆ, ನಾನ್ ಹೇಳ್ತಾ ಇಲ್ಲ ಇದನ್ನ. ಅದಕ್ಕೇನೆ ಇದನ್ನ ಲೋಕಾಯುಕ್ತ ತನಿಖೆ ಆಗ್ಬೇಕು ಅಂತ ಹೇಳಿ ಈ ದಾಖಲೆ ತರಿಸಿ ಇವತ್ತು ನಾನು ಮಾಧ್ಯಮದ ಮುಖೇನ ಲೋಕಾಯುಕ್ತ ತನಿಖೆ ಆಗ್ಬೇಕು ಅಂತ ಹೇಳಿ ಆಗ್ರಹ ಪಡಿಸಿ ಲೋಕಾಯುಕ್ತರು ಕೂಡ ನಾವು ನಮ್ಮ ಸಮಿತಿ ಪರವಾಗಿ ದೂರನ್ನ ಕೊಡ್ಲಿಕ್ಕೆ ಇವತ್ತು ಹೊರಟಿದ್ದೇವೆ. ಎಲ್ಲ ಬೇನಾಮಿ ಹೆಸರು ಮಂಗಳೂರಿನಲ್ಲಿದ್ದಾರೆ. ಆರು ತಿಂಗಳಿಂದ ಈಚೆಗೆ ಈ ವ್ಯಾಪ್ತಿನಲ್ಲಿ ಏನ್ ಭೂಮಿನ ಪಾಪ ಯಾರೋ ಗೊತ್ತಿಲ್ಲದೆ ಇರೋರು, ಕಷ್ಟದಲ್ಲಿರೋರು, ಕೆಲವ್ರಿಗೆಲ್ಲ ನಿಮ್ ಭೂಮಿ ಅಕ್ವೈರ್ ಆಗಲ್ಲ ಸುಮ್ನೆ ಹೇಳ್ತಾರೆ ಅಂತಂದು ಖರೀದಿ ಮಾಡಿದ್ದಾರೆ. ಕೆಲವ್ರಿಗೆಲ್ಲ ಕಡಿಮೆ ರೇಟ್ ಕೊಡ್ತಾರೆ, ನಾವು ಜಾಸ್ತಿ ಕೊಡಿಸ್ತಾ ಇದೀವಿ ಅಂತ ಹೇಳ್ಬಿಟ್ಟು ಖರೀದಿ ಮಾಡಿದ್ದಾರೆ. ಕೆಲವ್ರಿಗೆಲ್ಲ ಕೆಲವ್ರಿಗೆಲ್ಲ ಕೋರ್ಟಲ್ಲಿರೋನು ಕೂಡ ಇವರು ಅವ್ರು ಡಿ ಸಿ ಕೋರ್ಟಲ್ಲಿರೋ ಕೂಡ ಕೇಸ್ಗಳನ್ನ ವಜಾ ಮಾಡ್ಬಿಟ್ಟು ಖರೀದಿ ಮಾಡಿದ್ದಾರೆ. ಕೆಲವರೆಲ್ಲ ರಿಜಿಸ್ಟ್ರೇಷನ್ ಸ್ಟಾಪ್ ಆದ್ಮೇಲೆ ಕನಕಪುರದಲ್ಲಿ ಹೋಗಿ ರಿಜಿಸ್ಟರ್ ಮಾಡಿಸ್ತಾರೆ, ಇವರೇ ಪರ್ಮಿಷನ್ ಕೊಡ್ತಾರೆ ಜಿಲ್ಲಾಧಿಕಾರಿಗಳೇ. ಸುಮಾರು ಮುನ್ನೂರಿಂದ ನಾನೂರು ಎಕರೆ ಅವರು ಅವರು ಬೇನಾಮಿ ಹೆಸರು ಖರೀದಿ ಮಾಡಿದ್ದಾರೆ. ಬೇರೆ ಬೇರೆಯವರು ರಾಜಕಾರಣಿಗಳು ಬೇನಾಮಿ ಹೆಸರು ಖರೀದಿ ಮಾಡಿರೋದು ಅದು ಒಂದು ಒಂದ್ ಸಾವಿರ ಎಕರೆವರೆಗೂ ಅದು ಇದೆ. ನಾನೂರು ಎಕರೆ ಮೇಲೆ ಖರೀದಿ ಮಾಡಿದ್ದಾರೆ ಡಿ ಸಿ ಕಡೆಯವರು. ಅವ್ರ ಏಜೆಂಟ್ಗಳು ಹೇಳ್ತಾವ್ರೆ ಬೇನಾಮಿ ತನಿಖೆ ಆದ್ರೆ ಗೊತ್ತಾಗುತ್ತಲ್ವಾ, ಅವ್ರ ತಮ್ಮ ಹೆಸರು ಮಾಡಿದಾರ, ಅವ್ರ ತಾಯಿ ಹೆಸರು ಮಾಡಿದಾರ, ಅವರ ಬಾಮೈಕ್ಳ ಹೆಸರು ಮಾಡಿದಾರ, ಯಾರು ಇವ್ರ ಸಂಬಂಧ, ತನಿಖೆ ಆದ್ರೆ ಗೊತ್ತಾಗುತ್ತೆ. ಇಲ್ಲ ಅಮಾಯಕರು ಜಮೀನ ಖರೀದಿ ಮಾಡ್ಬಿಡೋದು, ಆಮೇಲೆ ಅವ್ರ ದುಡ್ಡನ್ನ ತಗೊಳ್ಳೋದು. ಇನ್ನು ಖಾತೆಗಳು ಮಾಡಿಲ್ಲ, ಇನ್ನು ರಿಜಿಸ್ಟರ್ ಮಾಡ್ಬಿಟ್ಟು ಹಂಗೆ ಪತ್ರ ಮಡಿಕೊಂಡವ್ರೆ. ದರ್ಖಾಸ್ತು ಭೂಮಿಗಳನ್ನ ದರ್ಖಾಸ್ತು ಜಮೀನ್ಗಳನ್ನ ಜಮೀನ್ಗಳನ್ನ ಎರಡ್ ಸಾವಿರದ ಏಳ್ನೂರ ಎಕರೆ ಇದ್ದಿದ್ದು ಇವತ್ತು ಐನೂರ ಚಿಲ್ಲರೆ ಎಕರೆಗೆ ಏನೋ ಬಂದ್ ಬರ್ಬೇಕು ಅಂದ್ರೆ ಏಳ್ನೂರ ಐವತ್ತು ಎಕರೆ ಎಲ್ಲಾಯ್ತು ಮಿಕ್ಕಿದ್ದು?
ಬಿಡ್ಸ್ಕೊಂಡವ್ರು ಬಿಡ್ಸ್ಕೊಟ್ಟವ್ರೆ ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷಕ್ಕೆಲ್ಲ.
ಎಲ್ಲಾಯ್ತು ಸ್ವಾಮಿ? ನೀವ್ ಹೇಳಿರೋದ್ ತಾನೆ, ಕೇಳಬಾರ್ದ ಇದನ್ನ? ರಿಜಿಸ್ಟ್ರೇಷನ್ ಸ್ಟಾಪ್ ಆದ್ಮೇಲೆ ಕನಕಪುರದಲ್ಲಿ ರಿಜಿಸ್ಟರ್ ಮಾಡಿಸ್ತಾರೆ, ಪರ್ಮಿಷನ್ ಕೊಟ್ಟು ಮಾಗಡಿಯಲ್ಲಿ ರಿಜಿಸ್ಟರ್ ಮಾಡಿಸ್ತಾರೆ.
ಬೆಂಗಳೂರು ಬ್ಯಾಟರಾಯನಪುರದಲ್ಲಿ ರಿಜಿಸ್ಟರ್ ಮಾಡಿಸ್ತಾರೆ. ವಿಜಯ್ ವಿಜಯ್ ಟಿವಿ ಇವ್ರು ಯಾರು ಅಂತ ತನಿಖೆ ಆಗ್ಲಿ, ತನಿಖೆ ಆಗ್ಲಿ. ನಾವ್ಯಾಕೆ ಕೇಳ್ಬೇಕು? ಅವ್ರ ಏಜೆಂಟ್ಗಳು ಕೊಟ್ಟಿರೋದು ನಮ್ ಕೈಗೆ. ಯಾರು ಜಮೀನ್ ಕೊಡ್ಸಿದ್ರಲ್ಲ, ಬೇಕಾದ್ರೆ ಡಿ ಸಿ ಕರೆದು ಕೇಳಿ ನನ್ನ, ಯಾರು ಕೊಟ್ರು ಇದು ಅಂತ ಹೇಳ್ತೀನಿ ಅವ್ರಿಗೆ.